ನಟ ಯಶ್ ಅವರು KGF 2 ಚಿತ್ರದ ಬಳಿಕ ಮತ್ತೊಂದು ಸಿನಿಮಾವನ್ನು ಒಪ್ಪಿಕೊಳ್ಳುವುದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತೆಗೆದುಕೊಂಡಿದ್ದರು. ಕಥೆಯನ್ನು ಅಳೆದು ತೂಗಿ ಸ್ಕ್ರಿಪ್ಟನ್ನು ಆಯ್ಕೆ ಮಾಡಿಕೊಂಡಿದ್ದರು. ಹೊಸ ಸಿನಿಮಾಗಾಗಿ ಕಾದು ಕಾದು ಸುಸ್ತಾಗಿದ್ದ ಅಭಿಮಾನಿಗಳಿಗೆ ಟಾಕ್ಸಿಕ್ ಟೈಟಲ್ ಅನೌನ್ಸ್ ಮಾಡಿದ್ದು ಬಿಟ್ಟರೆ ಬೇರೇನೂ ಅವರು ಅಪ್ಡೇಟ್ ಕೊಟ್ಟಿರಲಿಲ್ಲ. ಇಂದು ಸಿನಿಮಾದ ಟೀಸರ್ ಬಿಟ್ಟಿದ್ದಾರೆ. ನಟ ಯಶ್ ಅವರ 39ನೇ ಹುಟ್ಟುಹಬ್ಬ ಈ ದಿನದಂದು ಯಶ್ ತಮ್ಮ ಅಭಿಮಾನಿಗಳಿಗೆ ಟಾಕ್ಸಿಕ್ ಸರ್ಪ್ರೈಸ್ ಕೊಡುವುದಾಗಿ ಮೊದಲೇ ಮಾತು ಕೊಟ್ಟಿದ್ದರು. ಅದರಂತೆ ಟಾಕ್ಸಿಕ್ ಸಿನಿಮಾದ ಝಲಕ್ ಹೊರಬಿದ್ದಿದೆ. ಫ್ಯಾನ್ಸ್ ಕಾತುರದಿಂದ ಕಾಯುತ್ತಿದ್ದ ಆ ಗಳಿಗೆ ಈಗ ಬಂದೇ ಬಿಟ್ಟಿದೆ. ಅಷ್ಟಕ್ಕೂ ಬರ್ತ್ಡೇಗೆ ಯಶ್ ಕೊಟ್ಟ ಸರ್ಪ್ರೈಸ್ ಹೇಗಿತ್ತು ಗೊತ್ತಾ? ಅಭಿಮಾನಿಗಳು ನಿರೀಕ್ಷೆ ಮಾಡಿದಂತೆ ರಾಕಿಂಗ್ ಸ್ಟಾರ್ ಯಶ್ ಬರ್ತ್ಡೇಗೆ ಬಿಟ್ಟಿರುವ ಟಾಕ್ಸಿಕ್ ಝಲಕ್ ಸಖತ್ತಾಗೇ ಇತ್ತು. ಯಶ್ ಮ್ಯಾನರಿಸಂ, ಲುಕ್ ಎಲ್ಲವೂ ಬದಲಾಗಿದೆ. KGF 2 ಸಿನಿಮಾದ ಒಂದೇ ಒಂದು ಛಾಯೆ ಕೂಡ ಈ ವಿಡಿಯೋದಲ್ಲಿ ಕಾಣಿಸಿಲ್ಲ. KGF black ಥೀಮ್ನಲ್ಲಿ ಇದ್ದರೆ ಟಾಕ್ಸಿಕ್ ಸಂಪೂರ್ಣವಾಗಿ ಕಲರ್ಫುಲ್ ಆಗಿದೆ. ಅದಕ್ಕೆ ತಕ್ಕಂತೆ ಸಿನಿಮಾದ ಸಬ್ಜೆಕ್ಟ್ ಕೂಡ ಇದೆ ಅನ್ನೋದು ಗಾಂಧಿನಗರದ ಪಂಡಿತರ ಅಭಿಪ್ರಾಯ. ಟಾಕ್ಸಿಕ್ ಬರ್ತ್ಡೇ ಪೀಕ್ ನಿಜಕ್ಕೂ ರಾಕಿ ಬಾಯ್ ಅಭಿಮಾನಿಗಳಿಗೆ ಸ್ಪೆಷಲ್ ಗಿಫ್ಟ್ ಅಂತ ಹೇಳಬಹುದು. ಮೊದಲೇ ತಿಳಿಸಿದಂತೆ ಯಶ್ ಅಭಿಮಾನಿಗಳಿಗೆ ಭರ್ಜರಿ ಉಡುಗೊರೆನೇ ಸಿಕ್ಕಿದೆ. ಇಷ್ಟು ವರ್ಷ ಅಭಿಮಾನಿಗಳನ್ನು ಕಾಯಿಸಿದ್ದಕ್ಕೂ ರಾಕಿಂಗ್ ಸ್ಟಾರ್ ನಿರಾಸೆ ಮಾಡಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ KGF ಗುಂಗಿನಿಂದ ಹೊರಬಂದಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಯಶ್ ಕ್ಯಾಸಿನೋ ಒಳಗೆ ಎಂಟ್ರಿ ಕೊಡುವ ದೃಶ್ಯ ಸಿನಿಪ್ರಿಯರ ಟೆಂಪರ್ ಹೆಚ್ಚಿಸುವುದು ಗ್ಯಾರಂಟಿ. ಈ ಬರ್ತ್ಡೇ ಪೀಕ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ರೆಟ್ರೋ ಕಾರಿನಲ್ಲಿ ಕ್ಯಾಸಿನೋಗೆ ಎಂಟ್ರಿ ಕೊಡುವ ದೃಶ್ಯದಿಂದ ವಿಡಿಯೋ ಆರಂಭ ಆಗುತ್ತೆ. ಅಲ್ಲಿಂದ ಕ್ಯಾಸಿನೋ ಒಳಗೆ ಎಂಟ್ರಿ ಕೊಡುವ ರಾಕಿ ಬಾಯ್ ಮ್ಯಾನರಿಸಂ ಇಂಟರ್ನೆಟ್ಗೆ ಬೆಂಕಿ ಹಚ್ಚಿದೆ. ವೈಟ್ ಅಂಡ್ ವೈಟ್ ಸೂಟ್ನಲ್ಲಿ ಹ್ಯಾಟ್ ಧರಿಸಿ ಸಿಗಾರ್ ಸೇದುತ್ತಾ ಎಂಟ್ರಿ ಕೊಡುವ ದೃಶ್ಯವನ್ನು ರಿವೀಲ್ ಮಾಡಲಾಗಿದೆ. ವಿದೇಶದ ಮಹಿಳೆಯೊಂದಿಗೆ ಮಸ್ತಿಯಲ್ಲಿ ತೊಡಗಿರುವ ಯಶ್ ಲುಕ್ ಬೇರೆ ಏನೋ ಕಥೆಯನ್ನು ಹೇಳುವುದಕ್ಕೆ ಹೊರಟಂತಿದೆ. ಕೆಲವು ದಿನಗಳ ಹಿಂದೆ ಟಾಕ್ಸಿಕ್ ಮೇಕಿಂಗ್ನ ತುಣುಕೊಂದು ರಿವೀಲ್ ಆಗಿತ್ತು. ಅಲ್ಲೂ ಕೂಡ ಯಶ್ ಇದೇ ಕಾಸ್ಟ್ಯೂಮ್ನಲ್ಲಿ ಕಾಣಿಸಿಕೊಂಡಿದ್ದರು. ಸೇಮ್ ವೈಟ್ ಅಂಡ್ ವೈಟ್ ಕಾಸ್ಟ್ಯೂಮ್ನಲ್ಲೇ ಕಾಣಿಸಿಕೊಂಡಿದ್ದರು. ಅದರಲ್ಲೂ ಕೂಡ ಕ್ಯಾಸಿನೋ ಕಾಣಿಸಿತ್ತು. ಹೀಗಾಗಿ ಈ ದೃಶ್ಯ ಟಾಕ್ಸಿಕ್ ಸಿನಿಮಾದ ಪ್ರಮುಖ ದೃಶ್ಯವೆಂದು ಅಂದಾಜು ಮಾಡಬಹುದು. ಸದ್ಯ ಈಗ ರಿವೀಲ್ ಮಾಡಿರುವ ಯಶ್ ಲುಕ್ ಅಂತೂ ಚಿಂದಿಯಾಗಿದೆ. ಫ್ಯಾನ್ಸ್ ಈಗಾಗಲೇ ಟಾಕ್ಸಿಕ್ ಬರ್ತ್ಡೇಗೆ ಪೀಕ್ ವಿಡಿಯೋವನ್ನು ಟ್ರೆಂಡ್ ಮಾಡುವುದಕ್ಕೆ ಶುರು ಮಾಡಿದ್ದಾರೆ.